Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆ ಮಾಡುವಂಥ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಎಷ್ಟು ಕಳಸವನ್ನು ಸ್ಥಾಪಿಸಬೇಕು ಮತ್ತು ಯಾವ ಒಂದು ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಪೂಜೆಯನ್ನು ನಾವು ಮಾರ್ಗಶಿರ ಮಾಸದಲ್ಲಿ ಮಾಡುವಂಥದ್ದು, ಮಾರ್ಗಶಿರ ಗುರುವಾರದಲ್ಲಿ ನಾವು ಮಾಡುವಂಥದ್ದು. ಗುರುವಾರನೇ ನಾವು ಮಾಡಬೇಕಾಗಿರುತ್ತದೆ. ಇದಕ್ಕೆ ನಮಗೆ ಜಾತಿ ಭೇದ ಇರುವುದಿಲ್ಲ, ಎಲ್ಲರೂ ಸಹ ಒಂದು ಆಚರಿಸುವಂಥ ಪೂಜೆಯಾಗಿದೆ. ಬನ್ನಿ ಪೂಜೆಯ ವಿಧಾನ ನೋಡೋಣಂತೆ. ಒಂದು ಮನೆ ಮೇಲೆ ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿಯನ್ನು ನೀವು ಹಾಕಿಕೊಂಡು, ಹಾಗೆ ಲಕ್ಷ್ಮಿ ಫೋಟೋವನ್ನು ಸಹ ಇಡ್ತೇನೆ. ಫೋಟೋಗೆ ಮಾವಿನ ಕುಡಿ ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ. ನಂತರದಲ್ಲಿ ಫೋಟೋದ ಒಂದು ಮುಂಭಾಗದಲ್ಲಿ ಒಂದು ತಾಮ್ರದ ಪ್ಲೇಟನ್ನು ಇಟ್ಟಿದ್ದೇನೆ. ತಾಮ್ರದ ಪ್ಲೇಟ್ ಮೇಲೆ 3 ಹಿಡಿ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅರಿಶಿನದಿಂದ ಅಷ್ಟರ ಪದ್ಮ ರಂಗೋಲಿಯನ್ನು ಹಾಕಿಕೊಂಡು 2 ವಿಳೆದೆಲೆ ತೆಗೆದುಕೊಂಡಿದ್ದೇನೆ. 2 ವಿಳೆದೆಲೆ ಮೇಲೆ ನಾವು ಶ್ರೀಗಂಧದಿಂದ ಇದು ಶ್ರೀ ಬೀಜಾಕ್ಷರವನ್ನು ಬರಿಬೇಕಾಗುತ್ತದೆ. ಶ್ರೀ ಬೀಜಾಕ್ಷರ ಮಂತ್ರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಒಂದು ತಾಮ್ರದ ಕಳಸವನ್ನು ಇಟ್ಟಿದ್ದೇನೆ. ಕಳಸದ ಒಂದು ಬಲಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ಹಾಕಿ, ಇದು ನೀವು ನೀರು ಬೆಳಗಿನ ಜಾವನೇ ತರಬೇಕಾಗಿರುತ್ತದೆ. ಈ ಪೂಜೆಯನ್ನು ನಾವು ಬೆಳಿಗ್ಗೆನೇ ಮಾಡುವಂಥದ್ದು. ನೀವು ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಹಾಗೆ ನೀವು ರೋಸ್ ವಾಟರ್ ಹಾಕಬೇಕು, ಹಾಗೆ ಗಂಗಾಜಲ ಮತ್ತು ಅದು ಅಡಿಕೆ ಅಷ್ಟನ್ನು ಹಾಕಿ ನಂತರದಲ್ಲಿ 5 ರುಪೀಸ್ ಅಥವಾ ಒಂದು ಬೆಳ್ಳಿಯ ನಾಣ್ಯ, ಹಾಗೆ ಹೂ ಮತ್ತು ಅಕ್ಷತೆ ಅಷ್ಟನ್ನು ನೀವು ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ 5 ವಿಳೆದೆಲೆ ಅದನ್ನು ಇಡಬೇಕು. 5 ವಿಳೆದೆಲೆ ಹಾಗೆ ಒಂದು ಮಾವಿನ ಕುರಿ ಅಷ್ಟನ್ನು ನೀವು ಇರಬಹುದು. ಮತ್ತು ಕೆಲವರು ಏನು ಅನ್ನೋದಾದರೆ ಇದು ಹಣ್ಣಿನ ಎಲೆ, ಹಾಗೆ ಹೂವಿನ ಎಲೆ, 5 ರೀತಿಯ ಒಂದು ಹೂವಿನ ಎಲೆ, ಹಾಗೆ 5 ರೀತಿಯ ಹಣ್ಣಿನ ಎಲೆಗಳನ್ನು ಸಹ ಇಟ್ಟು ಕಳಸವನ್ನು ಸ್ಥಾಪನೆ ಮಾಡ್ತಾರೆ. ನಿಮಗೆ ಎಷ್ಟರ ಮಟ್ಟಿಗೆ ನಿಮ್ಗೆ ಅದು ಸಿಗ್ತದೋ ಅಷ್ಟರ ಮಟ್ಟಿಗೆ ನೀವು ಇರಬಹುದು. ಆದರೆ ನಾನು ವೀಳ್ಯದೆಲೆ ಹಾಗೆ ಮಾವಿನ ಎಲೆ ಅಷ್ಟನ್ನೇ ಇಟ್ಟು ನಾನು ಪೂಜೆ ಮಾಡುವಂಥದ್ದು. ಸೊ ನಾನು ನಿಮಗೆ ಅಷ್ಟನ್ನೇ ಇಟ್ಟು ನಾನು ನಿಮಗೆ ಪೂಜೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಒಂದು ಎಲೆಗಳು ಸಿಗ್ತದೋ ಅದೇ ರೀತಿ ನೀವು ಮಾಡಬಹುದು. ಇಲ್ಲವರೆ ನೀವು ಈ ರೀತಿ ಸಹ ನೀವು ಮಾಡಬಹುದು. 2 ರೀತಿಯ ಒಂದು ಹಣ್ಣಿನ ಎಲೆಯನ್ನು ಇಟ್ಟು 3 ರೀತಿಯ ನೀವು ಹೂವಿನ ಎಲೆಯನ್ನು ಸಹ ನೀವು ಇಡಬಹುದು. ಹಾಗೆ ನೀವು ಮಾವಿನ ಕುರಿ ಅಷ್ಟನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದಾಗಿರುತ್ತದೆ.
ಚೆನ್ನಾಗಿರುವಂಥ ಒಂದು ಕಾಯಿಯನ್ನು ಇಟ್ಟು ನಾಲ್ಕೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹಾಗೆ ಬಂಗಾರ ಇದ್ದರೆ ಅದನ್ನು ಹಾಕಬಹುದು. ಹಾಗೆ ಕಳಶಕ್ಕೆ ನಾವು ಕಂಕಣವನ್ನು ಕಟ್ಟಬೇಕು. ಕಂಕಣವನ್ನು ಕಟ್ಟಿ ನೀವು ಕಳಶವನ್ನು ಸ್ಥಾಪನೆ ಮಾಡಬೇಕಾಗಿರುತ್ತದೆ. ಕಂಕಣವನ್ನು ಕಟ್ಟಿ ನಾವು ನಾಲ್ಕೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಬಂಗಾರವನ್ನು ಹಾಕಿ ನಂತರದಲ್ಲಿ ನೀವು ವ್ರತದ ದಾರ, ಐದೆಲೆ ವ್ರತದ ದಾರಕ್ಕೆ ಅರಿಶಿನವನ್ನು ಸವರಿ ಅದನ್ನು ನಾವು ಕಳಶಕ್ಕೆ ಹಾಕಬೇಕಾಗಿರುತ್ತೆ ತೆಂಗಿನಕಾಯಿಗೆ. ಹಾಗೆ ಒಂದು ಬ್ಲೌಸ್ ಪೀಸ್ ಹಾಕಿ, ಹಾಗೆ ಒಂದು ಡಜನ್ ಬಳೆಯನ್ನು ನೀವು 5-6 ಹಾಗೆ ನೀವು ಮಾಡಿಕೊಂಡು ನೀವು ಎರಡು ಕೈಗೆ ನೀವು ಹಾಕಬೇಕಾಗಿರುತ್ತದೆ. ಹೂಗಳಿಂದ ಅಲಂಕಾರ ಮಾಡಿ, ಸ್ವಲ್ಪ ನೀವು ಸುವಾಸನೆ ಭರಿತ ಹೂಗಳಿಂದ ಅಲಂಕಾರ ಮಾಡಿದರೆ ತುಂಬ ಒಂದು ಒಳ್ಳೆಯದು. ಹಾಗೆ ನೀವು ನೋಡ್ತಾ ಇರ್ಬೋದು, ಕಳಶದ ಮುಂಭಾಗದಲ್ಲಿ ಅದೇ ಪ್ಲೇಟ್ ಮೇಲೆ ನಾನು ಗಣೇಶ ಹಾಗೆ ಲಕ್ಷ್ಮಿಯನ್ನು ಇಟ್ಟಿದ್ದೇನೆ. ಗಣೇಶ ಹಾಗೆ ಲಕ್ಷ್ಮಿಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಗಣೇಶನಿಗೆ ಗರಿಕೆಯನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬೇಕು. ಯಾಕಂದರೆ ಗಣೇಶ ಪೂಜೆ ಮಾಡದೆ ಹೋಗಿದ್ರೆ ನಮಗೆ ಪೂಜೆಯ ಫಲ ಸಹ ಸಿಗುವುದಿಲ್ಲ, ಆ ಕಾರಣಕ್ಕೆ. ಹಾಗೆ ಹಣ್ಣುಗಳನ್ನು ಇಟ್ಟಿದ್ದೇನೆ, 2-3 ರೀತಿಯ ಹಣ್ಣುಗಳು. ಹಾಗೆ ಒಂದು ನಾವು ತಾಂಬೂಲ ಅಂತ ಸಹ ಇರಬೇಕು ಮಡ್ಲಕ್ಕಿ ಅಂತ, ಅದು ನೀವು ಒಬ್ಬರಿಗೆ ಕೊಟ್ಟರೆ ಅದನ್ನು ಸಾಕು, ಒಬ್ಬರಿಗೆ ಆಗುವುದಷ್ಟು 5 ಜನರಿಗೆ ಕೊಟ್ಟರೆ ಸಹ ಆಗ್ತದೆ. ಅದು ತುಂಬ ಒಳ್ಳೆಯದಂತ ನಾನು ಅದನ್ನು ಸಹ ಸಿದ್ಧ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿದ್ದೇನೆ. ಅಲ್ಲಿ ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಬಾಳೆಹಣ್ಣು 4 ಬಳೆ, ಹಾಗೆ ಹೂ ಅಷ್ಟನ್ನು ನಾನು ಸಿದ್ಧ ಮಾಡಿಕೊಂಡು ಇಟ್ಟಿದ್ದೇನೆ. ಹಾಗೆ ಒಂದು ಪ್ಲೇಟನ್ನು ಸಹ ಇಟ್ಟಿದ್ದೇನೆ. ಪ್ಲೇಟ್ ಮೇಲೆ ಒಂದು ಕಾಯಿನನ್ನು ಇಟ್ಟಿದ್ದೇನೆ, ಯಾಕೆಂದರೆ ಅದು ಕುಂಕುಮಾರ್ಚನೆ ಮಾಡಲಿಕ್ಕೆ ಅಂತ. ಪ್ರಸಾದಕ್ಕೆ ಅಂತ ಪೂರಿ ಮತ್ತು ಪಾಯಸವನ್ನು ಇಟ್ಟಿದ್ದೇನೆ. ಹಾಗೆ ಇದು ಕಮಲದ ಬತ್ತಿಯ ದೀಪಾರಾಧನೆ. ಈಗಾಗಲೇ ನಾನು ನಿಮಗೆ ಹೋದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ಕಮಲದ ಬತ್ತಿಯನ್ನು ಯಾವ ರೀತಿ ಒಂದು ಸಿದ್ಧ ಮಾಡ್ಕೋಬೇಕು, ಯಾವ ರೀತಿ ದೀಪಾರಾಧನೆ ಮಾಡಬೇಕಂತ. ಬೆಳಿಗ್ಗೆ ಸಮಯದಲ್ಲಿ ನೀವು ಈ ಪೂಜೆ ಮಾಡುವಂಥ ಸಮಯದಲ್ಲಿ ಮಾಡಬೇಕಾಗಿರುತ್ತದೆ. ನೀವು ಇದನ್ನು ಹಿಂದಿನ ದಿವಸನೇ ಒಂದು ಸಿದ್ಧ ಮಾಡಿ ಇಟ್ಕೊಂಡು ಗುರುವಾರ ಬೆಳಿಗ್ಗೆ ಇದನ್ನು ದೀಪಾರಾಧನೆ ಮಾಡಬಹುದು. ಸಾಂಬ್ರಾಣಿ ಧೂಪವನ್ನು ಹಾಕಿ ಅಗರಬತ್ತಿಯನ್ನು ಬೆಳಗ್ಗೆ ಈ ವಿಶೇಷ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು, ಹಾಗೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿಡಿ, ಅದು ತುಂಬ ಒಳ್ಳೆಯದು. ಹಾಗೆ ದಿನನಿತ್ಯ ಹಚ್ಚಿರುವಂತೆ ಅದು ದೀಪ. ಹಾಗೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಿ. ಕಾಯನ್ನು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಟು ಇನ್ನು ಕುಂಕುಮಾರ್ಚನೆ ಪ್ರಾರಂಭ ಮಾಡಬೇಕು. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ, ಇಲ್ಲವರೇನು ಅಷ್ಟಲಕ್ಷ್ಮಿ ಅಷ್ಟೋತ್ತರವನ್ನು ಸಹ ಹೇಳ್ಕೊಂಡ್ರೆ ತುಂಬ ಅಂದರೆ ಒಳ್ಳೆಯದು. ನೀವು ಕುಂಕುಮಾರ್ಚನೆಯನ್ನು ಮಾಡಿಕೊಂಡು ಕಾಯಿನವರು ಮಂಗಳಾರತಿಯನ್ನು ಮಾಡಿ. ಹಾಗೆ ನೀವು ಗುರುವಾರ ಲಕ್ಷ್ಮಿ ಪುಸ್ತಕದ ಒಂದು ಕಥೆಯನ್ನು ಸಹ ಓದ್ಕೋಬೇಕಾಗಿರುತ್ತದೆ. ಕಥೆಯನ್ನು ಓದ್ಕೊಂಡು ಮಂಗಳಾರತಿಯನ್ನು ಮಾಡಿ. ಇಷ್ಟು ನಿಮಗೆ ಪೂಜೆ ಸಮಾಪ್ತಿ ಆಗ್ತದೆ. ಮಂಗಳಾರತಿ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಒಂದು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಿದ್ದೀವಿ. ಬೆಳಿಗ್ಗೆ ಇಷ್ಟು ನೀವು ಪೂಜೆ ಮಾಡಿದಂತೆಯೇ. ಹಾಗೆ ನೀವು ಪೂಜೆ ಎಲ್ಲ ಆಗಿದ ನಂತರ ನೀವು ಉಪವಾಸವನ್ನೇ ಇರಬೇಕು. ಅಂದರೆ ನೀವು ಬೆಳಿಗ್ಗೆಯಿಂದ ರಾತ್ರಿ ತನಕ ಉಪವಾಸವನ್ನಿದ್ದು ಈ ಪೂಜೆಯನ್ನು ಆಚರಣೆ ಮಾಡಬೇಕಾಗಿರುತ್ತದೆ. ರಾತ್ರಿ ಸಮಯದಲ್ಲಿ ಅಂದರೆ ರಾತ್ರಿ ಒಂದು ನೀವು ಊಟಕ್ಕಿಂತ ಮುಂಚೆ ಅಂದರೆ ನೀವು ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಸ್ವಲ್ಪ ಮಟ್ಟಿಗೆ ನಾವು ಅದನ್ನು ಕದಲಿಸಿ ಇಟ್ಟರೆ ನೀವು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಅದನ್ನು ವಿಸರ್ಜನೆ ಮಾಡಬಹುದು. ಹಾಗೆ ನೀವು ಕೆಂಪಾರತಿ ಎಲ್ಲ ಆಗಿದ ನಂತರ ಊಟವನ್ನು ಸಹ ನೀವು ಮಾಡಬಹುದಾಗಿರುತ್ತದೆ. ಹಾಗೆ ಪೂಜೆ ಮಾಡುವಾಗ ನೀವು ಹೊಸ್ತಿಲಿಗೆ ಎರಡು ದೀಪ, ಹಾಗೆ ತುಳಸಿ ಕಟ್ಟೆಗೆ ಸಹ ಎರಡು ದೀಪವನ್ನು ನೀವು ಹಚ್ಚಿಟ್ಟು ಪೂಜೆಯನ್ನು ಮಾಡಿಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ಪೂಜೆಯನ್ನು ನೀವು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನಾವು ಈ ಪೂಜೆಯನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕು. ಅದು ಮಾಡಬೇಕಾಗಿರುವಂಥ ಹಾಗೇನೆ ನಾವು ಕಾರ್ತಿಕ ಮಾಸದಲ್ಲಿ ಸಂಜೆ ಸಮಯದಲ್ಲಿ ದೀಪಾರಾಧನೆ ಮಾಡಿದರೆ, ಈ ಮಾರ್ಗಶಿರ ಮಾಸ ಹಾಗೆ ಧನುರ್ಮಾಸದಲ್ಲಿ ನಾವು ಬೆಳಿಗ್ಗೆ ಸಮಯದಲ್ಲೇ ದೀಪಾರಾಧನೆ ಮಾಡಬೇಕು. ಅದು ಮಾಡುವಂಥದ್ದು ಸಹ ಹಾಗೇನೆ. ಸೊ ಆದ್ದರಿಂದ ನಾವು ಹಾಗೇನೆ ಮಾಡಬೇಕಾಗಿರುವಂಥದ್ದು. ಯಾಕಂದರೆ ನಮಗೆ ಈ ವರ್ಷಕ್ಕೆ ಒಂದು ಸಲ ಬರುವಂಥದ್ದು, ನಾವು ಇದನ್ನು ತಪ್ಪಿಸ್ಕೊಳ್ಳಲು ಹೋಗಬಾರ್ದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಆಚರಣೆ ಮಾಡುವಂಥದ್ದು ತುಂಬ ಸೂಕ್ತವಾಗಿರುವಂಥದ್ದು. ಸೊ ನಮಗೆ ಈ ಸಲ 4 ವಾರಗಳು ಸಿಗ್ತದೆ. ಎಲ್ಲರೂ ಸಹ ಇದನ್ನು ಆಚರಣೆ ಮಾಡಿ. ನಂತರ ಕೆಲವೇ ದಿನಗಳಲ್ಲಿ ನಮಗೆ ಧನುರ್ಮಾಸ ಸಹ ಪ್ರಾರಂಭವಾಗ್ತದೆ. ಆ ಸಮಯದಲ್ಲಿ ಸಹ ಧನುರ್ಮಾಸದ ಪೂಜೆಯನ್ನು ಸಹ ಮಾಡಬೇಕಾಗಿರುತ್ತದೆ. ಹಾಗೆ ಈ ಪೂಜೆ ಮಾಡುವಾಗ ನಾವು ಎಷ್ಟು ಕಲಸನ್ನು ಸ್ಥಾಪಿಸಬೇಕು ಅನ್ನೋದಾದರೆ, ದಿನನಿತ್ಯ ನಮ್ಮ ಮನೆ ದೇವರಿಗೆ ಅಂತ ಒಂದು ಕಲಸವನ್ನು ನಾವು ಇಟ್ಟಿರ್ತೀವಿ. ಅದೇ ಕಲಶಕ್ಕೆ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಿಂದಿನ ದಿವಸ ನೀವು ಅದನ್ನು ಕದಲಿಸಿ ಇಟ್ಕೊಂಡು ಬುಧವಾರ ಗುರುವಾರ ಅದನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಬೆಳಿಗ್ಗೆ ನೀವು ಪೂಜೆಯನ್ನು ಮಾಡ್ಕೋಬಹುದು. ಎರಡು ಕಲಶವನ್ನು ಇಟ್ಟು ನೀವು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಲಕ್ಷ್ಮೀ ಕಲಶ ಅಂತ ನೀವು ಸಪ್ರೇಟಾಗಿ ಇಟ್ಟು ನೀವು ಪೂಜೆ ಮಾಡೋದು ಒಳ್ಳೆಯದು. ದೇವರ ಮನೆಯಲ್ಲಿ ನಿಮಗೆ ಎರಡು ಕಲಶವನ್ನು ಇಟ್ಟು ಪೂಜೆ ಮಾಡಲು ಆಗಲ್ಲ ಅನ್ನೋದಾದರೆ ನೀವು ಹಾಲ್ನಲ್ಲಿ ಒಂದು ಲಕ್ಷ್ಮೀ ಕಲಶವನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಇದು ನೀವು ವರಮಹಾಲಕ್ಷ್ಮಿ ಎಲ್ಲ ನೀವು ಆಚರಣೆ ಮಾಡುವಂಥ ಹಾಗೆ ಆಡಂಬರವಾಗಿ ಮಾಡುವಂಥದ್ದೇನಿಲ್ಲ, ಸಿಂಪಲ್ ಆಗಿ ನೀವು ಇದನ್ನು ನೀವು ಆಚರಣೆ ಮಾಡಬೇಕಾಗಿರುತ್ತದೆ. ನೀವು ಇದನ್ನು ಗುರುವಾರದಂದೇ ಮಾಡಬೇಕು. ಹಾಗೆ ಯಾವ ನಿಯಮಗಳನ್ನು ಪಾಲನೆ ಮಾಡ್ಕೋಬೇಕನ್ನೋ ಉಪವಾಸವಿರಬೇಕು, ಅದು ತುಂಬ ಪ್ರಮುಖವಾಗಿರುವಂಥದ್ದು. ಹಾಗೆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಇಷ್ಟು ನೀವು ಆಚರಣೆ ಮಾಡಿಕೊಂಡು ಈ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. 4 ವಾರಗಳು ಸಿಗ್ತದೆ. ಸರಿ, ಎಷ್ಟಾಗ್ತೋ ಅಷ್ಟು ಆಚರಣೆ ಮಾಡಿ. ಬೆಳಿಗ್ಗೆ 6 ಗಂಟೆ ಒಳಗಡೆ ಈ ಪೂಜೆಯನ್ನು ನೀವು ಮುಗಿಸ್ಕೊಳ್ಳಬೇಕು. ನೋಡಿದ್ರೆ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಮಾಡುವಂಥ ಒಂದು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.